ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ತುಂಬ ದಿನ ಆಯಿತು ವೀಡಿಯೋ ಮಾಡಲಾರ್ದ, 1 month 1.5 month ಆಗೋಕೆ ಬಂತು. ವೀಡಿಯೋ ಮಾಡೋಣ ಅಂದ್ಕೊಳ್ತೀನಿ, ಪ್ರತಿ ಸಾರಿ ತುಂಬ ಬ್ಯುಸಿ ಆಗಿಬಿಟ್ಟಿದ್ದೆ. ಯಾಕಂತಂದರೆ ನಾನು ಉತ್ತರಾಖಂಡ್ಗೆ ಹೋಗಿದ್ನಲ್ಲ, ಆವಾಗ ಟೈಲರುಗೆ ಕೆಲಸ ಎಲ್ಲ ಕಟಿಂಗ್ ಮಾಡಿ ಕೆಲಸ ಒಪ್ಪಿಸಿ ಹೋಗಿದ್ದೆ. ನಾನು ಈ ಕಡೆ ಟೈಲರ್ ಇರ್ತಾನಂತ ಒಂದು ನಂಬಿಕೆ ಮೇಲೆ ನಾನು ಉತ್ತರಾಖಂಡ್ಗೆ ಹೋಗಿದ್ದೆ. ಎಷ್ಟೊಂದು ಕಟಿಂಗ್ ಮಾಡಿಟ್ಟಿದ್ದೆ, ಒಂದು 20 ಪೀಸು ಆಗಷ್ಟು ಕಟಿಂಗ್ ಮಾಡಿದ್ದೆ. ಮತ್ತು ಕಟಿಂಗ್ ಮಾಡಿ ನಮ್ಮ ಫ್ರೆಂಡ್ಸಿಗೆಲ್ಲರಿಗೆ ಕಟಿಂಗ್ ಮಾಡೋಕ್ಕೂ ಸ್ವಲ್ಪ ಪೀಸಸ್ಸು, ಬ್ಲೌಸ್ ಮೆಟೀರಿಯಲು ಮತ್ತು ಅದೆಲ್ಲ ಕೊಟ್ಟಿದ್ದೆ ಕಟಿಂಗ್ ಮಾಡೋಕ್ಕಂತ. ಎಲ್ಲ ವ್ಯವಸ್ಥೆ ಮಾಡಿಬಿಟ್ಟು ನಾನು ಊರಿಗೆ ಹೋದ್ಮೇಲೆ, ಅಲ್ಲ, ಊರಿಗೆ ನಾನು ಇವತ್ತು ಹೋಗ್ತೀನಿ ಅನ್ನಂಗೆ ಇವತ್ತು ಹೋಗ್ತೀನಿ ನಾನು ಸಾಯಂಕಾಲ, ಅವ್ನು ನೆಕ್ಸ್ಟ್ ಡೇ ಬೆಳಗ್ಗೆನೇ ಬರ್ತಾನೆ ಕೆಲ್ಸಕ್ಕೆ ಅಂದ್ಕೊಂಡಿದ್ದೆ. ಬಟ್ ಆ ನೆಕ್ಸ್ಟ್ ಡೇ ಬೆಳಗ್ಗೆನೇ ಅವನು ಅವ್ರ ಊರಿಗೆ ಕಲ್ಕತ್ತಾಗೆ ಹೋಗ್ಬಿಟ್ಟಿದ್ದಾನೆ. ಏನಪ್ಪ ಯಾಕಂತಂದರೆ ನಮ್ಮಪ್ಪಗೆ ಹುಷಾರಿಲ್ಲ ಮೇಡಮ್, ನಾನು ಬರ್ತೀನಿ ಹೋಗ್ತೀನಿ ಮತ್ತೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದ. ಇನ್ನು ಅಷ್ಟು ಪೀಸಸ್ ಎಲ್ಲ ಪೆಂಡಿಂಗು, ಬ್ಲೌಸ್ ಕಟ್ ಮಾಡಿದ್ವಿ, ಬ್ಲೌಸು ಡ್ರೆಸ್ಸು ಎಲ್ಲನೂ ಪೆಂಡಿಂಗು. ನಾನಿನ್ನು ಹೋಗೋದೇ ಇದು, ಯಾಕಂದರೆ ನನ್ನ ಟಿಕೆಟ್ ಎಲ್ಲ ಕನ್ಫರ್ಮ್ ಆಗಿತ್ತು, ನಿಮ್ಗೆ ಗೊತ್ತು, ನಾನೆಲ್ಲ ವೀಡಿಯೋ ಅಪ್ಲೋಡ್ ಕೂಡ ಮಾಡಿದ್ದೆ. ಅಲ್ಲಿಂದ ಬೇಜಾರಾಗುತ್ತೆ, ಯಾಕಂದರೆ ಇಷ್ಟೆಲ್ಲ ನಂಬಿಕೆ ಮೇಲೆ ಅವ್ರನ್ನ ನಂಬಿರ್ತೀವಿ ನೋಡೋದು, ಸಡನ್ಲಿ ಮೋಸ ಮಾಡ್ತಾರಲ್ಲ ಜನಗಳು, ತುಂಬ ಬೇಜಾರಾಗಿಬಿಡುತ್ತೆ. ಯಾಕಂದರೆ ಕಸ್ಟಮರಿಗೆ ಮತ್ತೆ ರಿಕ್ವೆಸ್ಟ್ ಮಾಡಿ ಹೋಲ್ಡ್ ಮಾಡಿ ಬಂದಮೇಲೆ ನಾನು ಒಬ್ಬಳೇ ಇಷ್ಟು ದಿನ, ಈಗ ಬಂದಿದ್ದಾನೆ, ನಿನ್ನೆ ಬಂದಿದ್ದಾನೆ ಅವನ ಕೆಲಸಕ್ಕೆ. ಅದಕ್ಕೇ ಈಗ ನಿನ್ನೆ ಬಂದಮೇಲೆ ಅಂದರೆ ಅವನು ಇಷ್ಟು ದಿನ ನಾನು ಬಂದಿರೋದು 9ನೇ ತಾರೀಕು ಬಂದಿದ್ದೀನಿ. ಈ ಮಂತ್ 9 ಬಂದರೆ ಒಂದು ತಿಂಗಳಾಗುತ್ತೆ. ಬಂದವಲಿಂತ ಒಂದು ಹೆಲ್ಪರ್ ಇದ್ದಾನಲ್ಲ, ಒಂದು ಹುಡುಗ ನನ್ನ ಹತ್ರ, ಅವ್ನು ಇಟ್ಕೊಂಡು ಎಲ್ಲ ಕೆಲಸಗಳು ಮುಗಿಸೋದಾಯಿತು. ಮುಗಿಸಿಲ್ಲ, ಇನ್ನೂ ಇದ್ದಾವೆ ಪೆಂಡಿಂಗ್, ಇನ್ನೂ ಪೆಂಡಿಂಗ್ ಇದ್ದಾವೆ. ಆವಾಗ ಮೊದಲು ಕೊಟ್ಟಿದ್ದು 1.5 ಬಿಫೋರ್ ಕೊಟ್ಟಿದ್ದು ಬಟ್ಟೆನೇ ಇನ್ನೂ ಪೆಂಡಿಂಗ್ ಇದ್ದಾವೆ. ಅವರಿಗೆಲ್ಲ ರಿಕ್ವೆಸ್ಟ್ ಮಾಡಿದ್ದೀನಿ, ಏನು ಮಾಡ್ತಾರೆ ಅಂದರೆ ಕಸ್ಟಮರ್ ಏನಂತಾರೆ ಗೊತ್ತಾ, ನಮ್ಮ ಮೇಲೆ ನಂಬಿಕೆ ಇಡಲ್ಲ, ನಮ್ಮ ಮೇಲೆ ನಂಬಿಕೆನೇ ಹೋಗ್ಬಿಡುತ್ತೆ. ಯಾಕಂದರೆ ಇಷ್ಟು ವರ್ಷ ಮಾಡ್ಕೊಬಂದು ಬಿಸ್ನೆಸ್ಸು ಒಂದು ಸ್ವಲ್ಪ ಇದರಲ್ಲೇ ತಪ್ಪದಲ್ಲೇ ಹೋಗ್ಬಿಡುತ್ತೆ. ಅದೇ ಥರ ಆಗಿರೋದು. ಅದಕ್ಕೆ ನಿಮಗೆ ಈ ವಿಷಯ ಹೇಳೋಕ್ಕೂ ಆಗಲ್ಲ ನನಗೆ. ಅಷ್ಟು ಬ್ಯುಸಿ ಆಗಿದ್ದೆ ಅಂದರೆ ನನಗೆ ಊಟ ಮಾಡೋಕ್ಕೂ ರೆಸ್ಟ್ ಸಿಗ್ತಾ ಇರಲಿಲ್ಲ, ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದೆ. ಎಲ್ಲನೂ ಆ ಬಟ್ಟೆ ಎಲ್ಲನೂ ಅವ್ರವ್ರಿಗೆ ಆ ಟೈಮ್ ಕೊಡ್ತೀನಿ ಅಂದರೆ ಆ ಹುಡುಗನ ಇಟ್ಕೊಂಡು ಲೈನಿಂಗ್ ಅಟ್ಯಾಚ್ ಮಾಡೋಕ್ಕೂ ಆ ಹುಡುಗ ಕೊಟ್ಟು ಮೇನ್ ಫಿನಿಶಿಂಗ್ ನಾನು ಮಾಡಿ ಇಬ್ಬರು ಸೇರಿಕೊಂಡೆ ಎಷ್ಟೋ ಕೆಲಸ, ಎಷ್ಟೋ ಕಸ್ಟಮರ್ಗೆ ಬಟ್ಟೆಗಳು ಕೊಟ್ಟಿದ್ದೀವಿ. ಯಾಕಂದರೆ ಒಂದು 20-25 ದಿನ ಕೆಲಸ ಪೆಂಡಿಂಗ್ ಆದರೆ ಒಂದೇ ಸರ್ತಿ ಓವರ್ಲೋಡ್ ಆಗಿಬಿಡುತ್ತೆ. ಅಷ್ಟು ಪೆಂಡಿಂಗ್ ತೆಗೆಸ್ಟ್ರೊಳಗೆ ನನಗೆ ಸುಸ್ತಾಗಿಬಿಟ್ಟಿತ್ತು. ಮತ್ತು ಅವ್ನು ಬಂದನಮ್ಮ, ಬಂದುಬಿಟ್ಟು ಫೋನ್ ಮಾಡ್ದೆ, ಬರ್ತೀನಿ ಮೇಡಮ್ ಅಂತ. ನಾನು ಅವ್ನಿಗೆ, ನನಗೆ ಯಾಕೇನೋ ಒಂಥರ ಬೇಜಾರಾಗೋಯ್ತು, ಬೇಡಪ್ಪ ಇವ್ನು ತೊಗೋಬಾರ್ದು ಕೆಲ್ಸಕ್ಕೆ ಅಂದ್ಕೊಂಡೆ. ಈಗ ನೋಡಿದ್ರೆ ತೊಗೊಳ್ಳೋದೇ ಬೇಕು, ಅನಿವಾರ್ಯ ಅದ, ಏನು ಮಾಡೋದು. ಯಾಕಂದರೆ ಅವರು ಗಂಡು ಮಕ್ಳು ಕೊಟ್ಟಷ್ಟು ಫಿನಿಶಿಂಗ್ ಹೆಣ್ಮಕ್ಳು ಸ್ವಲ್ಪ ಕೊಡಲ್ಲ. ಟೈಲರ್ಸ್ ಯಾರು ತೊಗೊಂಡ್ರು ಕೂಡ, ಯಾಕಂದರೆ ಒಂದು ಬೂಟಿಕ್ ರನ್ನಿಂಗ್ ಮಾಡ್ತಾಯಿದ್ದೀವಿ ಅಂದರೆ ಫಿನಿಶಿಂಗ್ ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಫಿನಿಶಿಂಗ್ ಇಲ್ಲಾಂದರೆ ಯಾರೂ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಸೊ ಇವ್ರಿಗೆ ಲೇಡೀಸ್ನ ನೋಡಿ ಮಾಡಿದೆ, ಲೇಡೀಸ್ನ ಕೂಡ ನಾನು ಆಫ್ ಆಫ್ ಕೆಲಸ, ಯಾಕಂದರೆ ಲೈನಿಂಗ್ ಅಟ್ಯಾಚ್ ಮಾಡಿಸೋದು ಮತ್ತು ಫ್ರಂಟ್ ಪಾರ್ಟ್ ರೆಡಿ ಮಾಡಿಸೋದು ಎಲ್ಲನೂ ಮಾಡಿದೆ. ಬಟ್ ಅಷ್ಟೊಂದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಸೊ ಸರಿ ಬಿಡು ಅಂತಂದು ಇನ್ನು ನಾನೇ ಮತ್ತು ಅವನಿಗೆ ಒಂದು 2 ದಿನ ಹೋಲ್ಡ್ ಮಾಡಿದ್ದೆ. ಮತ್ತು ನಿನ್ನೆ ಬಾರಪ್ಪ ಅಂತ ಹೇಳಿದೆ, ನಿನ್ನೆ ಬಂದಿದ್ದಾನೆ. ಸರಿ, ಇನ್ನು ಮತ್ತೆ ಸ್ಟಾರ್ಟ್ ಮಾಡೋಣ. ಯಾಕಂದರೆ ನಿಮಗೆಲ್ಲರೂ ಕ್ಲಾಸಸ್ ಮಾಡ್ತೀನಿ ಅಂತ ಹೇಳಿಬಿಟ್ಟೆ. ಈಗ ನೋಡಿರಿ, ಕ್ಲಾಸಸ್ಸೇ ಹೇಳ್ಕೊಡ್ತಾ ಇದ್ದೀನಿ. ಬಂದಮೇಲೆ ಅವರು ಇಬ್ಬರು ಸ್ಟೂಡೆಂಟ್ ಇದ್ದರು ನನ್ನ ಹತ್ರ. ಇನ್ನು ಅವರು ನಾವು ಕಂಟಿನ್ಯೂ ಬರ್ತೀವಿ ಮೇಡಮ್, ನೀವು 15 ದಿನ 20 ದಿನ ರಜೆ ಕೊಡ್ತೀರಲ್ಲ, ಈಗ ರಜೆ ಕೊಡಬೇಡಿ ಅಂದರು. ಆಯ್ತಪ್ಪ ಬರ್ರಿ ಅಂತಂದೆ. ಅವ್ರಿಗೂ ಕಟಿಂಗ್ ಹೇಳ್ಕೊಡ್ತಾಯಿದ್ದೆ. ನಿಮ್ಗೊಂದು ಕಟಿಂಗ್ ತೋರಿಸಿದ್ದೆ. ಅದನ್ನು ನಮ್ಮಮ್ಮಂದು ಬ್ಲೌಸ್ ಹಂಗೆ ಇಟ್ಟಿದ್ದೆ, ನಿನ್ನೆ ಸ್ಟಿಚ್ ಮಾಡಿಲ್ಲ ನಾನು ಅದನ್ನು. ಅದೇ ಸ್ಟಿಚಿಂಗು ತೋರಿಸ್ತೀನಿ. ಏನೇನು ಕಟಿಂಗು ಆಗುತ್ತೋ ಆಗಲಿ, ಎಷ್ಟು ತನಕ ಕ್ಲಾಸಸ್ ಆಗ್ತದೋ ಆಗಲಿ, ತೋರಿಸ್ಕೊಡ್ತೀನಿ. ಟೈಮ್ ಸಿಕ್ಕೋವಾಗ ಹೇಳ್ತಿರ್ತೀನಿ. ಮಧ್ಯದಲ್ಲಿ ನನಗೆ ಬೇಜಾರಾಗ್ಬಿಟ್ಟು ನಾನು ಕೂಡ ಇವಾಗ ಸ್ವಲ್ಪ ಬಿಸ್ನೆಸ್ ಯಾಕೇನೋ, ಯಾಕಂದರೆ ಇಷ್ಟು ಎಲ್ಲ ಯಾವಾಗಲೂ ಬರ್ತಾ ಬರ್ತಾ ಒಂಥರ ಏಜ್ ಆದಂಗೆಲ್ಲ ಎನಿ ಟೈಮ್ ಇದೇ ಪ್ರೆಷರ್ ತೊಗೊಳಕ್ಕಾಗಲ್ಲ. ಯಾಕಂದರೆ ಇದರಲ್ಲಿ ಪ್ರೆಷರ್ ತುಂಬ ಆಗುತ್ತೆ. ಕೊಟ್ಟರೆ ಕೊಟ್ಟಿಲ್ಲ ಅಂದರೆ ಕಸ್ಟಮರ್ ಬಲ್ಲಿ ಪ್ರಾಬ್ಲಮ್, ಬಟ್ ಟೈಲರ್ ಇಲ್ಲಾಂದರೆ ನಮಗೂ ಪ್ರಾಬ್ಲಮ್ ಆಗುತ್ತೆ. ಎಲ್ಲ ಕೆಲಸ ನಾವು ಒಬ್ಬರೇ ಮಾಡೋಕ್ಕಾಗಲ್ಲ. ಎಷ್ಟು ಯಾಕಂದರೆ ದಿನ ಒಂದು 10 ಬ್ಲೌಸ್ ಅಂದ್ಕೊಳ್ಳಿ, 10 ಬ್ಲೌಸ್ ಅಂದರೆ 10 ದಿನಕ್ಕೆ 100 ಬ್ಲೌಸ್. ಅದು 100 ಬ್ಲೌಸ್ ಒಂದೇ ದಿನ ಸ್ಟಿಚಿಂಗ್ ಮಾಡೋಕ್ಕಾಗುತ್ತಾ? ಆ ಥರ ನನಗೆ 25 ದಿನ ಪೆಂಡಿಂಗ್ ಆಗಿದೆ ವರ್ಕು. ಅಷ್ಟು ಬ್ಲೌಸು ನಾನು ಒಬ್ಬಳೇ ತೆಗೋಕ್ಕಾಗಲ್ಲ, ನಾನು ಸ್ಟಿಚಿಂಗ್ ಮಾಡೋಕ್ಕೂ ಆಗಲ್ಲ. ನನಗೆ ಯಾಕೇನೋ ಬೇಜಾರಾಗ್ಬಿಟ್ಟು ನಾನು ಇನ್ನೊಂದು ಬಿಸ್ನೆಸ್ಗೆ ಕನ್ವರ್ಟ್ ಆಗೋಣ ಅಂತ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ. ನಿಮಗೆ ತಿಳಿಸ್ತೀನಿ ನಿಧಾನವಾಗಿ. ಯಾಕಂದರೆ ಎಲ್ಲರೂ ಕೂಡ ಯಾರು ಸೀನಿಯರು ಇದ್ದಾರೋ ಟೈಲರ್ಸು ಅವರೆಲ್ಲ ಎಷ್ಟು ಬ್ಲೌಸು ಹೊಲಿತೀವಿ ನಾವು ಎಷ್ಟು ಮಟ್ಟಿಗೆ ಸ್ಟಿಚ್ ಮಾಡ್ತೀವಿ. ಕುಂತು ಕುಂತು ಬೆನ್ನು ನೋವು ಬರುತ್ತೆ, ಮತ್ತು ಅವನು ಏನೋ ಒಂಥರ ಪ್ರಾಬ್ಲಮ್ಸ್. ಒಂದು ಒಂದು ಏಜ್ ಅಂತ ಬಂದಮೇಲೆ ಮಾಡೋಕ್ಕಂತೂ ಆಗಲ್ಲ. ಮಾಡಿದ್ರೆ ಕೂಡ ನನಗೆ ಯಾಕಂದರೆ ಇಷ್ಟು ದಿನ ನೋಡಿ ಅವನು ಟೈಲರ್ ಇಲ್ಲ ಸರ್ಗೆ ಎಷ್ಟೋ ಸಫರ್ ಆದೆ ನಾನು. ಸ್ವಲ್ಪ ಯೋಗ ಸೆಂಟ್ರಿಗೆಲ್ಲ ಹೋಗಿಬಿಟ್ಟೆ ಬಂದೆನಲ್ಲ, ಸ್ವಲ್ಪ ಅಲ್ಲಿ ಟ್ರೀಟ್ಮೆಂಟೆಲ್ಲ ತೊಗೊಂಡ್ಮೇಲೆ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದೆ. ಸೊ ಅದರಿಂದ ನನಗೇನು ಅಷ್ಟು ಎಫೆಕ್ಟ್ ಆಗಿಲ್ಲ ಹೆಲ್ತ್ ಮೇಲೆ. ನೀಟಾಗಿ ವರ್ಕೆಲ್ಲ ಮುಗಿಸಿದೆ. ಈಗ ಇನ್ನು ಸ್ವಲ್ಪ ಪೆಂಡಿಂಗ್ ಇದೆ, ಅದನ್ನು ಟೈಲರ್ ಬಂದಮೇಲೆ ನಾವು ಮಾಡ್ಕೊತಾನೆ. ಇನ್ನು ಕಟಿಂಗ್ ಒಂದು ಮಾಡಿಕೊಟ್ಟಾಯ್ತು. ಇನ್ನೊಂದು ಹುಡುಗ ಹೆಲ್ಪರ್ ಇದ್ದಾನೆ. ಲೇಡೀಸ್ ಕೂಡ ಬರ್ತಾಯಿದ್ರು. ಸ್ವಲ್ಪ ಸ್ವಲ್ಪ ಫಿನಿಶಿಂಗ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾಯಿಲ್ಲ. ಸೊ ಅದಕ್ಕೆ ಸ್ವಲ್ಪ ಹೋಲ್ಡ್ ಇಟ್ಟಿದ್ದೀನಿ ಎಲ್ಲರನ್ನ. ನೋಡೋಣ, ಈಗ ನಿಮಗೆ ಕ್ಲಾಸಸ್ ಅಂತ ಹೇಳಿದ್ದೀನಿ, ಒಂದು ಮಾತು ಕೊಟ್ಟಿದ ಮೇಲೆ ನಿಭಾಯಿಸಲೇಬೇಕಾಗುತ್ತೆ ಎಲ್ಲರಿಗೂ. ಅದಕ್ಕೆ ಒಂದು ಟೈಮ್ ಸಿಕ್ಕಾಗ ನಿಮ್ಗೂ ಅದೇ ಕ್ಲಾಸಸ್ ಮಾಡಿಕೊಂಡು ಹೋಗೋಣ ಅಂದ್ಕೊಂಡಿದ್ದೀನಿ. ಹಾಗೆ ನಂದು ಟೈಲರಿಂಗು ಬಿಸ್ನೆಸ್ಸು ಇರುತ್ತೆ, ಮತ್ತು ಒಂದು ಸೈಡ್ ಬಿಸ್ನೆಸ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತಿಳಿಸ್ತೀನಿ ನಿಮಗೆ. ನಾನೆಲ್ಲ ವ್ಯವಸ್ಥೆ ಮಾಡ್ಕೊಂಡ್ಮೇಲೆ ಎಲ್ಲ ಕ್ಲೀನಾಗಿ ನಿಮಗೂ ತಿಳಿಸ್ತೀನಿ. ಯಾಕಂದರೆ ನಿಮ್ಗೇನಾನ ಯೂಸ್ ಆಗುತ್ತೆ ನೋಡಿರಿ ಸೈಡ್ ಬಿಸ್ನೆಸ್ ಅಂತ. ಅಂದರೆ ಟೋಟಲ್ ಕ್ಲಾತ್ಗೆ ಬಿಟ್ಟು ಮಾಡ್ತಾಯಿದ್ದೀನಿ. ಕ್ಲಾತದು ಇನ್ನು ಸಾಕಪ್ಪ ಈ ಸ್ಟಿಚಿಂಗ್ ಫೀಲ್ಡು, ನನಗೆ ಒಂಥರ ಬೇಜಾರಾಗಿಬಿಟ್ಟಿದೆ. ಯಾಕಂದರೆ ಎಲ್ಲದರ್ಲಿಂತ ಒಂದು ಒಂದು ಅಂತಲ್ಲ, ಇದರಲ್ಲಿ ಎಷ್ಟು ಟೆನ್ಷನ್ಸ್ ಇದಾವಂದರೆ ಅದು ಯಾರು ಮಾಡ್ತಾರೋ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ನಾವು ಹಿಂಗೆ ಹೇಳಿದ್ರೆ ಹೊಸ ಟೈಲರ್ಸ್ಗೆ ಯಾರಿಗೆ ಗೊತ್ತಾಗಲ್ಲ, ಯಾಕಂದರೆ ಅವ್ರ ಅನುಭವನೇ ಅವ್ರಿಗೆ ಗೊತ್ತಾಗಬೇಕು. ಈಗ ನನ್ನ ಅನುಭವಲಿಂತ ನನಗೆ ಗೊತ್ತಾಗಿದೆ, ನನ್ನಂಥ ಸೀನಿಯರ್ ಟೈಲರ್ಸ್ ಯಾರಿದ್ರು ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ. ತುಂಬ ಟೆನ್ಷನ್ದು ಇದು ಕೆಲಸ ಇದು. ಯಾಕಂದರೆ ಇದು ಒಂದು ಕ್ಲಾತ್ನ ಹೇಳ್ತೀನಲ್ಲ, ಎಲ್ಲ ವಿಡಿಯೋದಲ್ಲಿ ಹೇಳ್ತೀನಿ, 1 ಮೀಟ್ರ್ ಕ್ಲಾತ್ ಕೊಟ್ಬಿಟ್ಟು ಫಿನಿಶಿಂಗ್ ಬರಲಿ, ಫಿಟ್ಟಿಂಗ್ ಬರಲಿ, ಒಂಚೂರು ಹೆಚ್ಚು ಕಡಿಮೆ ಆದರೆ ಕಸ್ಟಮರ್ ಬಳಿ ಕಿರಿಕಿರಿ.
ಅವರು ಅಯ್ಯೋ ಅವ್ರು ನಾವೇನೋ ಕಳ್ಳರದ್ದು ಕಳ್ಳತನ ಮಾಡ್ದಂಗೆ ನಾವು ಕಳ್ಳರಾಗ್ತೀವಿ, ಅವ್ರು ಪೊಲೀಸ್ ಆಗ್ತಾರೆ, ಆ ಥರ ಬೈದು ಬಿಡ್ತಾರೆ. ಸ್ವಲ್ಪ ಟೈಮಿಂಗ್ಸ್ ಕೊಡಲಿಲ್ಲ ಅಂದ್ರೆ ಅದೊಂದು ತಲೆನೋವೇ. ಟೈಮಿಗೆ ಕೊಡಬೇಕಂತ ನಾವು ಅಂದ್ಕೊಂಡ್ರು ಟೈಲರ್ ಬಂದಿಲ್ಲ ಅಂದ್ರೆ ಅದೊಂದು ಪ್ರಾಬ್ಲಮ್ಮೇ. ಇಷ್ಟು ಈ ಫೀಲ್ಡಲ್ಲಿ ಏನೇನು ನೋಡಬಾರ್ದು ಅದೆಲ್ಲ ನೋಡಿಬಿಟ್ಟಿದ್ದೆ ನಾನಾದರೆ. ಸೊ ಅದಕ್ಕೆ ನಾನು ನಿಧಾನವಾಗಿ ಸೈಡಿಗೆ ಈ ಬಿಸ್ನೆಸ್ ಇರಲಿ, ಸ್ವಲ್ಪ ಸೈಡಿಗೆ ಇನ್ನೊಂದು ಬಿಸ್ನೆಸ್ ಮಾಡ್ಕೊಳ್ಳೋಣ ಅಂತ. ಇದು ಮೇಲಿಂದ ಶಾಪ್ ನಿಮ್ಗೆ ತೋರಿಸ್ತಾ ಇದ್ದೆ ನಿಮಗೆ. ಮೇಲೆ ಒಂದು ಹುಡುಗರಿಗೆ ವರ್ಕ್ಶಾಪ್ ಥರ ಮಾಡಿದ್ನಂತ ಹೇಳಿದ್ನೆಲ್ಲ, ತೋರಿಸಿಲ್ಲ ಯಾವತ್ತು ವಿಡಿಯೋದಲ್ಲಿ, ಇವತ್ತು ತೋರಿಸ್ತಾ ಇದ್ದೀನಿ ನೋಡಿರಿ. ಮೇಲೆ ಅವರಿಬ್ಬರು ಸ್ಟಿಚಿಂಗ್ ಮಾಡ್ತಾಯಿದ್ದಾರೆ, ಕಟ್ಟಿಂಗು ಸ್ಟಿಚಿಂಗು ಅವ್ರಿಗೆ ಹೇಳ್ಕೊಡ್ತಾ ಇದ್ದೀನಿ. ಇಬ್ಬರು ಮಾತ್ರ ಬರ್ತಾಯಿದ್ದಾರೆ ಆಫ್ಲೈನಲ್ಲಿ. ಅವ್ರು ಪರಿಚಯ ಇದ್ದರು ಪಾಪ, ಎಷ್ಟೋ ದಿನದಿಂದ ಕೇಳ್ತಾಯಿದ್ರು. ಸೊ ಅದಕ್ಕೆ ಬನ್ನಿರಿ ಅಂತ ಹೇಳಿದೆ. ಯಾರನ್ನ ಜಾಸ್ತಿ ಜನ ತೊಗೊಳಲ್ಲ, ನನಗೆ ತುಂಬ ರಿಸ್ಕ್ ಆಗ್ತದೆ ತೊಗೊಂಡ್ರೆ ಕೂಡ. ಯಾಕಂದರೆ ಒಂದು ಕಡೆ ಅಂತ ಒಂದು ಕೆಲಸ ಇರಲ್ಲ, ಕಸ್ಟಮರ್ ಅಟೆಂಡ್ ಮಾಡಬೇಕು, ಮತ್ತು ಈ ಕಡೆ ಇವ್ರ ಕ್ಲಾಸಸ್ ಮಾಡ್ಕೋಬೇಕು, ಟೈಲರ್ಗೆ ಕಟಿಂಗ್ ಕೊಡಬೇಕು, ಈ ಎಲ್ಲ ಲೈನಿಂಗು ಫಾಲ್ಸ್ ಎಲ್ಲ ತಂದ್ಕೋಬೇಕು, ನೋಡ್ಕೋಬೇಕು, ಪ್ರತಿಯೊಂದು ನಾವು ನೋಡ್ಕೊಳ್ಳೇಬೇಕು. ಟೈಲರ್ ಸ್ಟಿಚಿಂಗ್ ಮಾಡಿರೋದು ಮತ್ತೆ ಚೆಕ್ ಮಾಡ್ಕೋಬೇಕು, ಎಲ್ಲಿ ಒಂಚೂರು ಲೂಸ್ ಟೈಟ್ ಬರುತ್ತೋ ಅದನ್ನು ಟೆನ್ಷನೇ. ಯಾಕಂದ್ರೆ ಕಸ್ಟಮರ್ ಹಾಕ್ಕೊಂಡು ನೋಡಿದ್ರೆ ಅಯ್ಯೋ ಅದು ಇನ್ನೂ ಒಂದು ಸ್ಲೀವ್ ಟೈಟ್ ಮಾಡಿಬಿಟ್ರೆ ಕೈಯೇ ಹೋಗಿಲ್ಲ ಅಂದರೆ ಅದೊಂದು ರಾಮಾಯಣ. ಫೋನ್ ಮಾಡಿಬಿಟ್ಟು ಅದೊಂದು ಶುರು ಮಾಡಿಬಿಡ್ತಾರೆ, ಬ್ರಾಹ್ಮಣರು ಓದ್ದಂಗೆ ಮಂತ್ರಗಳು ಓದ್ದಂಗೆ ಹಂಗೆ ಓದ್ಬಿಡ್ತಾರೆ ಎಲ್ಲನೂ. ಅದಕ್ಕೆ ನಾನು ಸುಮ್ಮನೆ ನಮ್ದು ಎಷ್ಟು ಮೇನ್ ಮೇನ್ ಕಸ್ಟಮರ್ಸ್ ಮಾತ್ರ ಇಟ್ಕೊಂಡು ಯಾರ್ಯಾರು ತಲೆ ತಿಂತಾರೋ ಅವರೆಲ್ಲರನ್ನ ಮೈನಸ್ ಮಾಡೋಣ, ನನಗೆ ಸೈಡಿಗೆ ಒಂದು ಬಿಸ್ನೆಸ್ ಮಾಡ್ಕೊಳ್ಳೋಣ ನನ್ನ ಪಾಡಿಗೆ ನಾನು ಅಂತ ಆಲೋಚನೆ ಮಾಡಿದ್ದೀನಿ. ಯಾಕಂದರೆ ಎಷ್ಟು ವಯಸ್ಸು ಬಂದ್ರೂ ಒಂದು ಬಿಸ್ನೆಸ್ ನಮ್ಮದು ಅಂತ ಇರಲೇಬೇಕು. ಈ tailaring ಬಿಸ್ನೆಸ್ ಅಂತೂ ಜಾಸ್ತಿನ ಇನ್ನೂ ಅಂದರೆ ಆಗುತ್ತೆ, ಯಂಗ್ಸ್ಟರ್ಸ್ ಎಲ್ಲನೂ ಅಂಜೋದು ಅವಸರ ಇಲ್ಲ. ಬಟ್ ಸ್ವಲ್ಪ ಸೀನಿಯರ್ ಟೈಲರ್ಸ್ಗೆ ನಾನು ಹೇಳ್ತಿರೋದು. ಈಗ ನಮ್ಮ ಅತ್ತೆ ಇದ್ದರು, ನಮ್ಮ ಅತ್ತೆ 70 ವರ್ಷ ಇವಾಗ, ಅವರು ಇವಾಗ ಬಿಟ್ಬಿಟ್ರು. ಈಗ ನಮ್ಮ ಫ್ರೆಂಡ್ಸ್ ಇದ್ದಾರೆ ಕೆಲವೊಂದು ಜನ, ನಮ್ಮ ಫ್ರೆಂಡ್ಸನ್ನು ಈಗ ಅವರೆಲ್ಲ ವಯಸ್ಸಾಗಿದೆ ಅಂತ ನಾನು ಹೇಳ್ತಾ ಇಲ್ಲ, 50 ವರ್ಷನೇ ಇದ್ದಾರೆ ಅವ್ರು ಕೂಡ. ಬಟ್ ಅವ್ರು ರಿಟೈರ್ಮೆಂಟ್ ತೊಗೊತಾ ಇದ್ದಾರೆ, ಬೇಡಪ್ಪ ನಮ್ಗೆ ಸಾಕಿನ ಎಷ್ಟು ದಿನ ಹೊಲ್ದಿದ್ವಿ, ಮಕ್ಕಳು ಬೇಡ ಅಂತಾರೆ, ಮನೆಗೇ ಇರಂತಾರೆ ಅಂತ. ಅವ್ರವ್ರಿಗೆ ಅವ್ರವ್ರ ಹೆಲ್ತು ನೋಡಿಕೊಂಡು, ಅವ್ರವರು ಸಂಸಾರಗಳು ನೋಡಿಕೊಂಡು, ಅವ್ರ ಮಕ್ಕಳು ನೋಡ್ಕೊಂಡು ಅವ್ರವರು ರಿಟೈರ್ಮೆಂಟ್ ಮಾಡ್ಕೊತಾ ಇದ್ದಾರೆ. ಈ ಥರ ಯಾವಾಗ ನನ್ನ ಟೈಮ್ ಬರುತ್ತೋ ಗೊತ್ತಿಲ್ಲ, ಬಟ್ ಬರೋವರೆಗೆ ನಾನಂತೂ ಬಿಡೋಕ್ಕಾಗಲ್ಲ. ಯಾಕಂದರೆ ತುಂಬ ಇಷ್ಟಪಟ್ಟು ಬಂದೀನಿ ಈ ಫೀಲ್ಡಿಗೆ ನಾನು. ಬಟ್ ಅದಕ್ಕೇ ಸ್ವಲ್ಪ ಮೇನ್ ಮೇನ್ ಟೈಲರ್ಸ್ನ ಇಟ್ಕೊಂಡು, ಮೇನ್ ಮೇನ್ ಅಲ್ಲ, ಮೇನ್ ಮೇನ್ ಕಸ್ಟಮರ್ಸ್ನ ಇಟ್ಕೊಂಡು, ಯಾರು ತುಂಬ ತಲೆ ತಿಂತಾರೋ ಅವರೆಲ್ಲರನ್ನ ಮೈನಸ್ ಮಾಡಿಕೊಂಡು, ಇವಾಗಂತೂ ಮತ್ತೆ ಇವರಿಬ್ಬರು ಮಿಷಿನ್ ಕಲಿತಾ ಇದ್ರಲ್ಲ, ನಾನು ಅದನ್ನೇ ಹೇಳ್ತಾಯಿದ್ದೆ, ಮರ್ತುಬಿಟ್ಟೆ ನಿಮ್ಗೆ ಹೇಳೋದು. ಮೇನ್ ಮೇನ್ ಅದೇ ಟೈಲರ್ಸ್ನ ಸಾರಿ ಕಸ್ಟಮರ್ ಇಟ್ಕೊಂಡು ಮಿಕ್ಕಿದವ್ರನ್ನ ಮೈನಸ್ ಮಾಡ್ತೀನಿ. ಮತ್ತು ಇನ್ನೊಂದು ಏನಂದರೆ, ಇನ್ನೊಂದು ಹೊಸ ಮಿಷಿನ್ ತೊಗೊಂಡು ಬಂದೆ, ಜೂಕಿ ಮಿಷಿನ್ ಮೊನ್ನೆ. ಯಾಕಂದರೆ ಇವರಿಬ್ಬರಿಗೆ 2 ಮಿಷಿನ್ ಬೇಕು, ಕೆಳಗಡೆ ಇಬ್ಬರು ಟೈಲರ್ಸ್ಗೆ ಇಬ್ಬರು 2 ಮಿಷಿನ್ ಬೇಕು. 4 ಮಿಷಿನಿಗೆ ಆದರೆ ಕರೆಕ್ಟ್ ಸೆಟ್ ಆಗುತ್ತೆ. 3 ಮಿಷಿನ್ ಇದ್ದರೆ ಇವರಿಬ್ಬರಿಗೆ ಎಟ್ ಎ ಟೈಮು ಸಿಸ್ಟರ್ಸ್ ಇವರು ಎಟ್ ಎ ಟೈಮ್ ಕೂತ್ಕೊಂಡ್ರೆ ಒಂದೇ ಸರ್ತಿ ಹೇಳ್ಬೋದು, ಮತ್ತು ಒಬ್ರಿಗೆ ಒಂದು ಸರ್ತಿ ಒಬ್ರಿಗೆ ಒಂದು ಸರ್ತಿ ಟೈಮ್ ತುಂಬ ಹೋಗುತ್ತೆ. ಅದಕ್ಕೇ ಮತ್ತೆ ಒಂದು ಮಿಷಿನು ಊರ್ಲಿಂದ ಬಂದಮೇಲೆ ಮೊನ್ನೆ ಒಂದು ಹೊಸ ಹೊಸ ಮಿಷಿನ್ ತಂದೆ. ಅದು ಕೆಳಗಡೆ ನನ್ನ ಶಾಪಲ್ಲಿ ಇಟ್ಟಿದ್ದೀನಿ. ಇವೆರಡು ನನ್ನ ಹತ್ರ ಇರೋವು ತಂದು ಮೇಲೆ ಎರಡು ಇಟ್ಟಿದ್ದೀನಿ, ಕೆಳಗಡೆ ಎರಡು, ನಾಲ್ಕು ಮಿಷಿನ್ ಅದು ಇವಾಗ. ಇನ್ನು ಇಲ್ಲ ಇಲ್ಲಿ ಮೇಲೆ ವರ್ಕ್ಶಾಪಲ್ಲಿ ಅವ್ರು ಕಲಿತಾ ಇರ್ತಾರೆ. ನೋಡೋಣ ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ಮಾಡೋಣ. ನಾನು ಹೊಸ ಬಿಸ್ನೆಸ್ ಬಗ್ಗೆ ಖಂಡಿತ ನಿಮ್ಗೆ ತಿಳಿಸ್ತೀನಿ, ನಿಮ್ಗೆ ಏನಾರು ಯೂಸ್ ಆಗುತ್ತಾ ನೋಡ್ಕೊಳ್ಳಿ. ಬಟ್ ಇವಾಗಲ್ಲ, ನಾನು ಸ್ಟಾರ್ಟ್ ಮಾಡಿದ್ಮೇಲೆ, ಯಾಕಂದರೆ ಇನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಹೇಳಿದ್ರೆ ಯಾವ ಕೆಲಸಗಳು ಆಗಲ್ಲಂತೆ. ಮಾಡಿದ ಮೇಲೆ ಅದು ಏನಾಗುತ್ತೋ ನೋಡಿ ನಿಮಗೆ ತಿಳಿಸ್ತೀನಿ. ವೀಡಿಯೋ ಮಾಡಿಲ್ಲ, ಅಪ್ಲೋಡ್ ಮಾಡಿಲ್ಲ ಅಂತ ಏನು ಅನ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ. ಇನ್ನೇನು ನನಗೆ ಆದಂಗೆ ಆದಂಗೆ ವೀಡಿಯೋಗಳು ನಿಮ್ಗೆ ಈಗ ಸ್ಟಿಚಿಂಗ್ ನಾನು ತೋರಿಸ್ಬೇಕು, ನಿಮಗೆ ತೋರಿಸ್ತೀನಿ. ತುಂಬ ಎಲ್ಲರ ಪಾಪ ಎಲ್ಲರ ಮೆಸೇಜ್ಗಳು, ಫೋನ್ಗಳು. ನಿನ್ನೆ ಒಬ್ಬರು ಚಿಕ್ಕಬಳ್ಳಾಪುರ್ಲಿಂದ ಬಂದಿದ್ದರು ಮೀಟ್ ಆಗೋಕ್ಕೆ. ಮೇಡಮ್ ಯಾಕೆ ನೀವು ವೀಡಿಯೋಗಳು ಮಾಡ್ತಾಯಿಲ್ಲ, ಮಾಡಿರಿ, ನಮಗೆ ಹೆಲ್ಪ್ ಆಗುತ್ತೆ. ನನಗೆ ಅವಾಗ ಒಂಥರ ಬೇಜಾರಾಗುತ್ತೆ, ಯಾಕಪ್ಪ ನಾನು ಬಿಟ್ಟಿದ್ನಲ್ಲ. ನನಗೇನು ಇದರಿಂದ ಪೇಮೆಂಟ್ ತೊಗೊಂಡದು ದುಡ್ಡು ಸಂಪಾದನೆ ಮಾಡೋದು ಏನಿಲ್ಲ ರೀ, ಸುಮ್ಮನೆ ಸಮಾಜ ಸೇವಾ ಥರ ಆಗ್ತಾಯಿದೆ ಅಷ್ಟೇ ಇದು ನನಗೆ. ಇದುವರೆಗೆ ಇಷ್ಟು ವರ್ಷ ಆಯಿತು, ನಾನು ಇದುವರೆಗೂ 1 ರೂಪಾಯಿ ಕೂಡ ಪೇಮೆಂಟ್ ಇದು ಯೂಟ್ಯೂಬ್ಲಿಂದ ಕೂಡ ತೊಗೊಂಡಿಲ್ಲ. ಬಟ್ ಏನೋ ಒಂಥರ ಮಾಡ್ತಾಯಿದ್ದೀನಿ. ನಿಮಗೆ ಈ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ.